ಸಂತ ಸೇವಾಲಾಲರ 287ನೇ ಜಯಂತ್ಯೋತ್ಸವವನ್ನು ಫೆಬ್ರವರಿ 13ರಿಂದ 15ರವರೆಗೆ ಸಂತ ಸೇವಾಲಾಲರ ಜನ್ಮಸ್ಥಾನ ನ್ಯಾಮತಿ ತಾಲೂಕಿನ ಸೂರಗೊಂಡನಕೊಪ್ಪದಲ್ಲಿರುವ ಬಾಯಾಗಡ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ಸಮಿತಿ ಅಧ್ಯಕ್ಷರು ಉಪಸಭಾಧ್ಯಕ್ಷರಾದ ರುದ್ರಪ್ಪ ಮಾನಪ್ಪ ಲಮಾಣಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 13ರಂದು ಕಾಟಿ ಆರೋಹಣ, ತಾಂಡ ಸಾಂಪ್ರದಾಯಿಕ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದ ಅವರು, ಫೆಬ್ರವರಿ 14ರಂದು 287ನೇ ಸಂತ ಸೇವಾಲಾಲರ ಜಯಂತ್ಯೋತ್ಸವ ನಡೆಯಲಿದೆ ಎಂದರು. CMSiddaramaiah ಜಯಂತ್ಯೋತ್ಸವದ ಉದ್ಘಾಟನೆ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಉಪಮುಖ್ಯಮಂತ್ರಿ dk shivakumar, ಮಾಜಿ ಸಿಎಂ ಯಡಿಯೂರಪ್ಪ, ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ HD Kumaraswamy, ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ, ಸಚಿವರಾದ HK Patil, HC Mahadevappa, Satish Jarkiholi, SSMallikarjun, Madhu Bangarappa, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸಂಸದೆ prabha mallikarjun, ಬಿವೈ ರಾಘವೇಂದ್ರ ಸೇರಿದಂತೆ davanagere ಜಿಲ್ಲೆಯ ಎಲ್ಲ ಶಾಸಕರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದ ಸಚಿವರಾದ ಸಂಜಯ್ ಡಿ ರಾಥೋಡ್, ಇಂದ್ರ ನೀಲ್ ಮನೋಹರ್ ನಾಯ್ಕ್, ತೆಲಂಗಾಣದ ಸಂಸದ ಬಿ ಬಲರಾಮ ನಾಯ್ಕ್ ಸೇರಿದಂತೆ ಬಂಜಾರ ಸಮುದಾಯದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಸಚಿವರು, ಸಂಸದರು ಪಾಲ್ಗೊಳ್ಳಲಿದ್ದು, ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಿಜಿ ಶಾಂತನಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಫೆಬ್ರವರಿ 15ರಂದು ಮಹಾಭೋಗ್, ನಿರಂತರ ಪೂಜೆ ಮತ್ತು ದರ್ಶನ, ತೀಜ್ ವಿಸರ್ಜನೆ ಜೊತೆಗೆ ಮುಕ್ತಾರ ಸಮಾರಂಭ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ ನಾಯ್ಕ್, ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ನಿರ್ವಹಣಾ ಸಮಿತಿ ಅಧ್ಯಕ್ಷ ಎನ್ ಹನುಮಂತ ನಾಯ್ಕ್, ಚಂದ್ರ ನಾಯ್ಕ್, ಗೋವಿಂದ ನಾಯ್ಕ್, ಮಂಜ ನಾಯ್ಕ್, ತಾವರ ನಾಯ್ಕ್, ನಂಜ ನಾಯ್ಕ್, ದವಂದ್ರ ನಾಯ್ಕ್ ಇದ್ದರು.
ಜನ್ಮಸ್ಥಾನ ಮಹಾಮಠ ಸಮಿತಿ ಬಾಯಾಗಡ್ ಸೂರುಗೊಂಡನಕೊಪ್ಪ ಇದರ ವತಿಯಿಂದ 287ನೇ ಜಯಂತ್ಯೋತ್ಸವವನ್ನು ಸೂರುಗೊಂಡನಕೊಪ್ಪದಲ್ಲಿ 13, 14, 15 3 ದಿವಸಗಳ ಕಾಲ ಆಚರಣೆ ಮಾಡ್ತೇವೆ. ಈ ಒಂದು ಸಂದರ್ಭದಲ್ಲಿ ನಾಡಿನ ಮುಖ್ಯಮಂತ್ರಿಗಳಾದಂಥ siddaramaiah ನವರು, ಉಪಮುಖ್ಯಮಂತ್ರಿಗಳಾದಂಥ dk shivakumar ಅವರು, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ರವರು ಮತ್ತು ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಲ್ಲಿಕಾರ್ಜುನರವರು, ಅವರ ಪತ್ನಿಯವರು ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನರವರು, ನಾಡಿನ ಅನೇಕ ಮಂತ್ರಿಗಳು, ಕುಮಾರಸ್ವಾಮಿಯವರು, ಯಡಿಯೂರಪ್ಪ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ
ವಿ ಸೋಮಣ್ಣ.
ವಿ ಸೋಮಣ್ಣ ಅವರು ಕೂಡ ತಮಗೆಲ್ಲ ಇದನ್ನು ಕೊಟ್ಬಿಡ್ತೀವಿ, ಇದರಲ್ಲಿ ಎಲ್ಲ ಇದೆ.
ಕೊಟ್ಬಿಡ್ತೀನಿ.
ಮತ್ತು ಪ್ರೋಟೋಕಾಲ್ ಪ್ರಕಾರ ಜಿಲ್ಲೆಯ ಎಲ್ಲ MLAಗಳು, MLCಗಳು ಮತ್ತು ನಮ್ಮ ಸಮಾಜದ MLAಗಳು ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಹೀಗಾಗಿ ಈ ಒಂದು ಜಯಂತ್ಯೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಂಡ ನಿಗಮ ಮತ್ತು ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಇದು ನಡೀತಾ ಇದೆ. ಆದಷ್ಟು ಎಲ್ಲ ನಮ್ಮ ಸಮಾಜದ ಮುಖಂಡರು ಪಕ್ಷಪಾತವಿಲ್ಲದೆ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದೇವೆ. ಈ ವರ್ಷವೂ ಕೂಡ ಭಾಳ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಈ ಒಂದು ಮಹಾಮಠದಲ್ಲಿ ಈ ವಲಸೆ ಹೋಗ್ತಾರೆ, ನಮ್ಮ ಜನ ಎಲ್ಲ ವಲಸೆ ಹೋಗ್ತಾರೆ. ವಲಸೆ ಹೋಗೋರ ಮಕ್ಕಳಿಗೆ ಅವರು ಪಾಪ ಮಕ್ಕಳು ಅವ್ರ ಜೊತೆ ಹೋಗೋದ್ರಿಂದ ಅವರ ಶಿಕ್ಷಣ ಕುಂಠಿತ ಆಗ್ತದೆ. ಅದರಿಂದ ನಾವು ಭಾಳ ವರ್ಷಗಳಿಂದ ನಾನು ಅಧ್ಯಕ್ಷ ಆದಾಗಿನಿಂದ ಇಲ್ಲಿ ಒಂದು ವಲಸೆ ಮಕ್ಕಳ ವಸತಿ ಶಾಲೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇತ್ತು. ಕಳೆದ ಬಾರಿ ಬಜೆಟ್ನಲ್ಲಿ 50 ಕೋಟಿ ರೂಪಾಯಿಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಕಿದ್ದರು. ಅದರ ಜೊತೆಗೆ ನಾನೇ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ 15 ಎಕರೆ ಜಾಗನೂ ಕೂಡ ನಾವು ಮಠಕ್ಕೆ ತೊಗೊಂಡಿದ್ವಿ. ಆ ಜಾಗನೂ ಈ ವಸತಿ ಶಾಲೆಗೆ ಕೊಟ್ಟು ಒಟ್ಟಾರೆ 1ನೇ ಕ್ಲಾಸ್ನಿಂದ 5ನೇ ಕ್ಲಾಸ್ವರೆಗೆ ಸಮಾಜ ಕಲ್ಯಾಣ ಇಲಾಖೆಯವರು, ಮತ್ತು 6ನೇ ಕ್ಲಾಸ್ನಿಂದ PUCವರೆಗೆ ನಮ್ಮ ಕ್ರೈಸ್ತ ಸಂಸ್ಥೆಯವರು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾರೆ. ಇದು ಒಂದು ಬಹುತೇಕ ಕರ್ನಾಟಕದಲ್ಲಿ ಮೊದಲನೇದಂತ ಅನ್ನಿಸ್ತದೆ ನನಗೆ, ಮೊದಲನೇ ಒಂದು ಸಂಸ್ಥೆ. ಇಲ್ಲಿ 75 ಭಾಗ ನಮ್ಮ ಸಮುದಾಯದವರಿಗೆ, ಇನ್ನು ಉಳಿದಂಥ 25% ಬೇರೆ ಸಮಾಜದ ಮಕ್ಕಳು ಯಾರೋ ವಲಸೆ ಹೋಗ್ತಾರೆ, ಅವರ ಮಕ್ಕಳನ್ನು ಕೂಡ ಈ ಶಾಲೆಗೆ ಸೇರಿಸ್ತಕ್ಕಂಥ ಅವಕಾಶ. ಒಟ್ಟಾರೆ ಈ 1ನೇ ಕ್ಲಾಸ್ನಿಂದ PUCವರೆಗೆ 700 ಮಕ್ಕಳಿಗೆ ಒಂದು ವಿದ್ಯಾ ಅಭ್ಯಾಸವನ್ನು ಮಾಡ್ತಕ್ಕಂಥ ಅವಕಾಶ ದೊರಕಿರುವುದು ನಮಗೆಲ್ಲರಿಗೂ ಕೂಡ ಇವತ್ತು ಭಾಳ ಸಂತೋಷ ಆಗಿದೆ. ಇದನ್ನು ಕೂಡ ಈಗಾಗಲೇ ಟೆಂಡರ್ ಪ್ರೊಸೆಸ್ ಎಲ್ಲ ಮುಗಿದು ಹೋಗಿ ನಾಳೆ ಇದರ ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸ್ತೇವೆ. ಈಗಾಗಲೇ 6ನೇ ಕ್ಲಾಸ್ನಿಂದ ಮೊರಾರ್ಜಿ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮ ಮಾದರಿಯಲ್ಲಿ ಈ ಶಾಲೆ ಪ್ರಾರಂಭ ಆಗಿದೆ, ಈ ವರ್ಷವೇ ಪ್ರಾರಂಭ ಆಗಿದೆ. ಇದು ನಮಗೆ ಭಾಳ ತೃಪ್ತಿ ಅಂತಂದಿದೆ. ಈಗಾಗಲೇ ನಮ್ಮ ಪರಮೇಶ್ವರ ನಾಯಕರವರು ITI ಕಾಲೇಜನ್ನು ಕೂಡ ಅವರು ಮಂತ್ರಿ ಆದಂಥ ಕಾರ್ಮಿಕ ಮಂತ್ರಿ ಆದಾಗ ITI college ಕೂಡ ಮಂಜೂರು ಮಾಡಿದರು. ಅದು ಈ ಕೆಲಸ ಬಿಲ್ಡಿಂಗ್ ಎಲ್ಲ ಕಟ್ಟಿ ಪಾಠಗಳು ಎಲ್ಲ ನಡೀತಾ ಇದ್ದಾವೆ. ಮುಂದೆ ಇನ್ನೂ ಇದಕ್ಕೊಂದು ಎಜುಕೇಷನ್ ಹಬ್ಬ ಮಾಡುವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಡಿಗ್ರಿ ಕಾಲೇಜು ಕೂಡ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರು ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಆ ಒಂದು ಸ್ಥಳದಲ್ಲಿ ಕೇವಲ ಧರ್ಮವನ್ನು ಆಚರಣೆ ಮಾಡೋದು ಮಾತ್ರ ಅಲ್ಲ, ಸಂತ ಸೇವಾಲಾಲರ ಹೆಸರಿನಿಂದ ಬಹಳ ಜನ ಭಕ್ತಾದಿಗಳು ಶಬರಿಮಲೆಗೆ ಹೆಂಗೆ ಹೋಗ್ತಾರೆ ಆ ಮಾದರಿಯಲ್ಲಿ ಮಾಲೆಗಳನ್ನು ಹಾಕ್ಕೊಂಡು ಬಂದು ಕಾಲ್ನಡಿಗೆಯಿಂದ ನಡ್ಕೊಂಡು ಬಂದು ಅನೇಕ ಶಬರಿಯಲ್ಲಿ ಯಾವ ರೀತಿ ವ್ರತ ಆಚರಣೆ ಮಾಡ್ತಾರೆ ಅದೇ ಮಾದರಿಯಲ್ಲಿ ಇಲ್ಲಿ ಕೂಡ ಮಾಡ್ಕೊಂಡು ಬರ್ತಾರೆ. ಎಲ್ಲ ತಂಡಗಳಿಂದ ಬರ್ತಾರೆ. ಇಲ್ಲಿ ದುಶ್ಚಟಗಳನ್ನು ಬಿಡ್ತಕ್ಕಂಥ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಮತ್ತು ನಾವು ಈ ಎಲ್ಲ ನಮ್ಮ ಸಮುದಾಯದ ದೇವತೆಗಳು, ಈ ಮಾರಿಯಮ್ಮ ದೇವರು ಅದ ಅಂತ ಹೇಳಿದ್ರೆ ಇಲ್ಲಿ ಕುರಿ ಕಡಿಯೋದು ಸಹಜವಾಗಿ ಪ್ರತಿಕ್ರಿಯೆ, ಕುರಿ ಕಡಿತಕ್ಕಂಥದ್ದು. ನಾನು 2013ರಿಂದ ನಾನು ಇಲ್ಲಿವರೆಗೂ ನಾನೇ ಅಧ್ಯಕ್ಷನಾಗಿದ್ದೇನೆ. ಎಲ್ಲ ನಮ್ಮ ಸಮುದಾಯದವರು ಎಲ್ಲರೂ ಪದಾಧಿಕಾರಿಗಳಾಗಿದ್ದಾರೆ. ಇವತ್ತಿನ ತನಕ ಅಲ್ಲಿ ಒಂದು ಕುರಿ ಕಡಿದು ಬೇಟೆ ಹಾಕಿಲ್ಲ. ಯಾಕಂತ ಹೇಳಿದ್ರೆ ಈ ಸಂಪ್ರದಾಯವನ್ನು ಮುರಿಬೇಕು. ಅಲ್ಲಿ ಇದನ್ನು ಚಾಲೂ ಮಾಡಿದ್ವಿ ಅಂದರೆ ಒಂದೊಂದೇ ಒಂದೊಂದೇ ರಿಲೇಷನ್ ಬಂದುಬಿಡ್ತಾವೆ. ಅಲ್ಲಿ ಕುಡಿಬೇಕಾಕತಿ, ನಾಯಿಗಳು ಬರ್ತವೆ, ಮಂದಿ ಬರ್ತವೆ, ಎಲ್ಲವೂ ಬರ್ತವೆ. ಆದ್ದರಿಂದ ಇದನ್ನೆಲ್ಲವನ್ನು ತೆಗೆದುಹಾಕಿ ಈ ಸಮುದಾಯವನ್ನು ಮುಕ್ತ ಮದ್ಯಪಾನ ಇಲ್ಲದೆ ಮತ್ತು ದುಶ್ಚಟಗಳನ್ನು ಬಿಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು. ಅದರಲ್ಲಿ ನನ್ನ ತಿಳುವಳಿಕೆ ಮಟ್ಟಿಗೆ ಸುಮಾರು 80% ನಾವು ಯಶಸ್ವಿಯಾಗಿದ್ದೇವೆ ಅಂತ ನನಗನ್ನಿಸ್ತದೆ. ಮತ್ತು ಅಲ್ಲಿ ನೀವು ಯಾರೂ ಬಂದು ನೋಡಿದರೂ ಆ ದಿವಸ ಒಂದು ಬಾಟ್ಲಿ ಎಲ್ಲರ ತೊಗೊಂಡು ಬಂದು ಯಾರು ಅಲ್ಲಿ ಎಣ್ಣೆ ಹೊಡೆದಾರ, ಅಲ್ಲಿ ಇದು ಇದಾರ ಅನ್ನೋದು ಒಂದು ಎಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಆ ರೀತಿಯಾಗಿ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆ ಮಠದಲ್ಲಿ ಮಾಡಿದ್ದೇವೆ. ಒಟ್ಟಾರೆ ಮತ್ತು ನಮ್ಮ ಕರಕುಶಲಗಳಿಗೆ ಉತ್ತೇಜನ ಕೊಡಬೇಕು. ಲಂಬಾಣಿ ಡ್ರೆಸ್ಗಳು ಇವತ್ತು ಭಾಳ ಪ್ರದೇಶದಲ್ಲಿ ಬೇಡಿಕೆ ಇದೆ. ಆ ಡ್ರೆಸ್ಸುಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಮೊನ್ನೆ ತಾನೇ ಬಜೆಟ್ನಲ್ಲಿ ಹಾಕಿದ್ದೇವೆ. ಅದು ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಕರಕುಶಲಗಳ ಮಾರಾಟಕ್ಕೆ ಅಲ್ಲಿ ಮಳಿಗೆಗಳನ್ನು ಕೂಡ ಮಾಡಿದ್ದೇವೆ. ಒಂದು ಧಾರ್ಮಿಕ ಸ್ಥಳದ ಜೊತೆಗೆ ವಿದ್ಯಾಭ್ಯಾಸ ಆಗಬೇಕು ಮತ್ತು ಬೇರೆ ಬೇರೆ ರೀತಿಯಿಂದ ಇವತ್ತು ನಮ್ಮ ಧಾರ್ಮಿಕ ಸಂಪ್ರದಾಯಗಳು ಕೂಡ ಉಳಿಬೇಕು. ಆ ದಿಶೆಯಲ್ಲಿ ಅದನ್ನು ಧಾರ್ಮಿಕ ಮತ್ತು ಸಂಪ್ರದಾಯ ಒಂದು ಕಡೆ, ಸಂಪ್ರದಾಯವನ್ನು ಮೀರಿ ನಾವು ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರಿದ್ದಾಗ ಅದು ಪ್ರಾರಂಭ ಆಯಿತು. ಆವಾಗ ಅವರು ಸ್ವಲ್ಪ ಫಂಡ್ ಕೊಟ್ಟಿದ್ದರು, ಭಾಳ ಕಡಿಮೆ ಫಂಡ್ ಕೊಟ್ಟಿದ್ದರು. ಆದರೂ ಅವತ್ತು ಅವರು ಪ್ರಾರಂಭ ಮಾಡಿದರು. ನಮ್ಮ siddaramaiah ನವರು ಬಂದ ಮೇಲೆ ಸುಮಾರು ನನ್ನ ತಿಳುವಳಿಕೆ ಮಟ್ಟಿಗೆ ಒಂದು 100 ಕೋಟಿಗಿಂತಲೂ ಹೆಚ್ಚು ಹಣವನ್ನು ಅದಕ್ಕೆ ಮಂಜೂರು ಮಾಡಿದ್ದಾರೆ. ಒಂದು ಪ್ರತಿಷ್ಠಾನ ಕೂಡ ಮಾಡಿದ್ದಾರೆ. ಆ ಪ್ರತಿಷ್ಠಾನದ ಮುಖಾಂತರ ಇವತ್ತು ಸರ್ಕಾರ ಮತ್ತು ನಮ್ಮ ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ಸಮಿತಿ ಒಟ್ಟುಗೂಡಿಕೊಂಡು ಕೆಲಸವನ್ನು ಮಾಡ್ತೇವೆ. ಮತ್ತು ಸೇವಾಲಾಲ್ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಕ್ಕಂಥದ್ದು ಕೂಡ ಮಾಡಿದ್ದೇವೆ. ಒಟ್ಟಾರೆಯಾಗಿ ಒಂದು ಸಂತ ಸೇವಾಲಾಲ್ ಜನ್ಮಸ್ಥಾನ ಮಹಾಮಠ ಒಳ್ಳೆಯ ಕೆಲಸವನ್ನು ಮಾಡಿದ್ರ ಜೊತೆಗೆ ಇದು ಬಾಯಾಗಢ ಅಂತ, ಇದು ಹುಟ್ಟಿದ ಸ್ಥಳ. ಸೇವಾಗಢ ಅಂತ ಹೇಳಿ ಗುತ್ತಿ ಆಂಧ್ರದಲ್ಲಿದೆ, ಅದು ಕರ್ಮಭೂಮಿಯಾಗಿತ್ತು. ಪೌರಾಗಢ ಅಂತ ಹೇಳಿ ಮಹಾರಾಷ್ಟ್ರದಲ್ಲಿದೆ, ಅದು ಅವರು ಮುಕ್ತಿ ಹೊಂದಿರತಕ್ಕಂಥ ಸ್ಥಳ. ಅಲ್ಲಿಯೂ ಕೂಡ ಅಲ್ಲಿಯೇ ಸರ್ಕಾರ ನಮ್ಮನ್ನು ನೋಡಿ ಆ ಮಂತ್ರಿಗಳು ಬಂದು ನಮ್ಮನ್ನು ನೋಡಿ ಅಲ್ಲಿ ಸುಮಾರು 600 ಕೋಟಿಗಿಂತ ಹೆಚ್ಚು ಹಣವನ್ನು ಕೊಟ್ಟಿದ್ದರು. ಅದಕ್ಕೆ ಪೂಜೆಕ್ಕೂ ನಾನು ಹೋಗಿದ್ದೆ, ಉದ್ಘಾಟನೆಗೂ ನಾವು ಹೋಗಿದ್ವಿ. ಈ ಸಮುದಾಯವನ್ನು ಒಟ್ಟಾರೆಯಾಗಿ ಒಂದು ಮಾದರಿಯ ಸಮುದಾಯ ಮಾಡಬಹುದು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಸರ್ಕಾರಗಳು ಕೂಡ ಪಕ್ಷಾತೀತವಾಗಿ ಎಲ್ಲ ಸರ್ಕಾರಗಳು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಪ್ರಧಾನಮಂತ್ರಿನೂ ಬಂದಿದ್ದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದು ಅದರ ಉದ್ಘಾಟನೆಯನ್ನು ಕೂಡ ಮಾಡಿದರು. ಹೀಗಾಗಿ ಸ್ವಲ್ಪ ಸಮುದಾಯ ಎಲ್ಲ ರೀತಿಯಿಂದ ಮುಂದೆ ಬರಬೇಕು ಅನ್ನೋ ಕಲ್ಪನೆಯಿಂದ ಇದನ್ನು ಸೇವಾಲಾಲನ ಮುಖಾಂತರ ಮಾಡಿಸ್ತಕ್ಕಂಥ ಕೆಲಸವನ್ನು ಈ ಸಮಿತಿ ಮಾಡ್ತಾಯಿದೆ. ಅದಕ್ಕಾಗಿ ನಾನು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಬರಬೇಕು. ಅವತ್ತು ಬಸ್ಸಿನ ವ್ಯವಸ್ಥೆ ಕೂಡ ಬೇರೆ ಬೇರೆ ಕಡೆ ಎಲ್ಲ ಕಡೆಯಿಂದ ಬಿಡಿಸಿದ್ದೇವೆ. ಮತ್ತು ಅವರಿಗೆ 3 ದಿವಸಗಳವರೆಗೆ 13, 14, 15 3 ದಿವಸಗಳವರೆಗೆ ಅವರ ವ್ಯವಸ್ಥೆಯೂ ಕೂಡ ಎಲ್ಲ ರೀತಿಯಿಂದ ಮಾಡಿದ್ದೇವೆ. ನಾಡಿನ ಸಮಸ್ತ ಬಂಜಾರ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋ ಆಹ್ವಾನವನ್ನು ಇವತ್ತು ತಮ್ಮ ಮುಖಾಂತರ ನೀಡಲಿಕ್ಕೆ ಬಂದಿದ್ದೇನೆ.